ಸಮಸ್ಯೆ ಅಂದರೆ ಮನೆಯೆಲ್ಲ ಬಿದ್ದು ಹೋಯ್ತು, ಹಂಗಾಗಿ ನನಗೆ ಭಾಳ ಸಮಸ್ಯೆ ಆಗಿದೆ. ಯಾರೂ ಇಲ್ಲ ನನಗೆ, ಮಕ್ಕಳಿಲ್ಲ, ಗಂಡ ಇಲ್ಲ, ಯಾರೂ ಇಲ್ಲ, ನಾನೊಬ್ಬಳೇ ಇರೋದು. ಮಳೆ ಜೋರು ಬರ್ತಾನೆ ಎಲ್ಲ ಉದುರಿ ಮಾಡೆಲ್ಲ ಬಿದ್ದು ಹೋಗಿದ್ದು. ಹಾಗಾಗಿ ನಾ ಮನೇಲೇ ಇದ್ದೆ ಮಾಡಬೇಡ ಅಷ್ಟೇ. 9 ಗಂಟೆ ಸರಿ ಬೆಳಿಗ್ಗೆ.
ನೋಡ್ತಿರೋದು ಒಬ್ಬಂಟಿ ಮಹಿಳೆ, ಮಕ್ಕಳಿಲ್ಲ, ಪತಿಯನ್ನು ಕೂಡ ಕಳೆದುಕೊಂಡಿದ್ದಾರೆ 4 ವರ್ಷದ ಹಿಂದೆ. ಕಳೆದ ಮಳೆಗಾಲದಲ್ಲಿ ಮನೆ ಕೂಡ ಬಿದ್ದು ಹೋಗಿದೆ. ಆದರೆ ಇವರ ಕಷ್ಟವನ್ನು ಕೇಳುವಂಥವ್ರು ಯಾರೂ ಇಲ್ಲ.
ಯಾಕೆಂದ್ರೆ ಇವತ್ತೆಲ್ಲ ಹೆಚ್ಚಾಗಿ ರಾಜಕಾರಣಿಗಳು ನನ್ನ ಈ ಮನೇಲಿ ಎಷ್ಟು ಓಟ್ ಇದೆ, ನನಗೇನ್ ಸಿಗ್ತದೆ, ಅಧಿಕಾರಿಗಳು ಸಹ ಹಾಗೆ ನನಗೇನ್ ಸಿಗ್ತದೆ ಅಂತಾನೆ ನೋಡೋದು ಹೊರತಾಗಿ ಜನಸಾಮಾನ್ಯರಿಗೆ ಉಪಕಾರ ಆಗ್ತಾ ಇಲ್ಲ. ಈಗ ಇನ್ನು ನೆಕ್ಸ್ಟ್ ಮಳೆಗಾಲ ಬಂದು ಬಿದ್ದು ಏನಾದ್ರೂ ಆದ್ರೆ ಅದಕ್ಕೆ ಮಾತ್ರ ಅವ್ರು ಬಂದು ಫೋಟೋ ಶೂಟ್ ಮಾಡಿ ಹೋಗ್ತಾರೆ ಅಷ್ಟೇ. ಇವತ್ತು ಯಾವುದೇ ಕೆಲಸಗಳಾಗಬೇಕು ಅನ್ನೋದಿಲ್ಲ, ಅನುದಾನ ಕೊಡ್ಬೇಕು ಅನ್ನೋದಿಲ್ಲ.
ಎಲ್ಲ ಅರ್ಜಿ ಕೊಟ್ಟಿದ್ದಾನೆ ಶೃಂಗೇರಿ.
ಇವತ್ತು ಆಫೀಸಿಗೆ ಸಿಗ್ಲಿಲ್ಲ?
ಇಲ್ಲ ಇಲ್ಲ, ಸಿಕ್ಕಲ್ಲ ಇವತ್ತು. ಹಾಂ, ಈ ಮನೇಲಿದ್ರೆ ಈ ವರ್ಷ ಅಡಿ ಆಗ್ತದೆ ಇಲ್ಲಿ ಬೀಳೋದೇ. ಹೌದು ಹೌದು.
ಒಂದು ಮಾತಿದೆ, ದೇವರು ಕೊಟ್ಟರು ಪೂಜಾರಿ ಕೊಟ್ಟಿಲ್ಲ ಅಂತ. ಈ ಮಾತನ್ನ ಹೇಳೋಕೆ ಕಾರಣನೂ ಇದೆ. ಕಳೆದ ಮಳೆಗಾಲದಲ್ಲಿ ಮನೆಯನ್ನ ಕಳೆದುಕೊಂಡಿರೋ ಈ ತಾಯಿಯನ್ನ ನೋಡಿದ್ರೆ ಖಂಡಿತ ನಮ್ಮ ಅಧಿಕಾರಿಗಳು ಬಡವರಿಗೆ, ನೊಂದವರಿಗೆ, ಕಷ್ಟದಲ್ಲಿರೋರಿಗೆ ಎಷ್ಟು ಕಾಳಜಿ ವಹಿಸ್ತಾ ಇದ್ದಾರೆ ಅನ್ನೋದು ಗೊತ್ತಾಗತ್ತೆ. ಹೀಗೆ ಮುರಿದು ಬಿದ್ದಿರೋ ಮನೆಯಲ್ಲೇ ಒಲೆ ಊದುತ್ತಿರುವ ಈ ವೃದ್ಧ ಮಹಿಳೆಯ ಹೆಸರು ಲಕ್ಷ್ಮಿ. Chikkamagaluru ಜಿಲ್ಲೆ ಶೃಂಗೇರಿ ತಾಲೂಕಿನ ಮೀಗಾ ಗ್ರಾಮದವರು. ಕಳೆದ ಮಳೆಗಾಲದಲ್ಲಿ ಮನೆಯನ್ನ ಕಳೆದುಕೊಂಡಿದ್ದಾರೆ. ಅಂದ್ರೆ ಭಾರಿ ಮಳೆಗೆ ಮನೆ ಬಿದ್ದು ಹೋಗಿದೆ. ವಿಧಿಯಿಲ್ಲದೆ ಮನೆಯ ಒಂದು ಕೋಣೆಯಲ್ಲೇ ಒಲೆ ಹಾಕೊಂಡು ಅಲ್ಲೇ ಮಲಗಿಕೊಂಡು ಅಕ್ಷರಶಃ ನರಕಯಾತನೆ ಪಡ್ತಿದ್ದಾರೆ. ಒಂದು ಕಣ್ಣು ಸರಿಯಾಗಿ ಕಾಣಲ್ಲ. 4 ವರ್ಷದ ಹಿಂದೆ ಪತಿಯನ್ನ ಕಳೆದುಕೊಂಡಿದ್ದಾರೆ. ಮಕ್ಕಳೂ ಇಲ್ಲ. ಮನೆಯ ಪರಿಸ್ಥಿತಿ ಬಗ್ಗೆ ಎಲ್ಲ ಕಚೇರಿಗೆ ಪತ್ರ ಕೊಟ್ಟಿದ್ದಾರೆ. ದಯವಿಟ್ಟು ಮನೆ ಕೊಡಿ ಅಂತ ಬೇಡಿಕೊಂಡಿದ್ದಾರೆ. ಆದರೆ ನಮ್ಮ ಅಧಿಕಾರಿಗಳಿಗೆ ಇವರ ಕಷ್ಟ ಕಾಣ್ತಿಲ್ಲ. ಹಾಗಾಗಿಯೇ public impact ಖುದ್ದು ಅವರ ಮನೆಗೆ ಹೋಗಿ ಮನೆಯ ಪರಿಸ್ಥಿತಿಯನ್ನ ನಿಮ್ಮುಂದೆ ಇಡುವ ಪ್ರಯತ್ನ ಮಾಡಿದೆ. ದಲಿತ ಜನಾಂಗಕ್ಕೆ ಸೇರಿದ್ರೂ ಇವರನ್ನ ಕಣ್ಣೆತ್ತಿ ನೋಡುವ, ಸಮಸ್ಯೆಗೆ ಸ್ಪಂದಿಸುವ ಕೆಲಸವನ್ನ ಸಂಬಂಧಪಟ್ಟವರು ಮಾಡ್ತಾ ಇಲ್ಲ.
ಮಾನ್ಯ ಸಿಎಂ ಸಿದ್ದರಾಮಯ್ಯನವರು ದೀನ ದಲಿತರಿಗೆ, ನೊಂದವರಿಗೆ ನಮ್ಮ ಸರ್ಕಾರ ಆಶಾಕಿರಣವಾಗಿ ಕೆಲಸ ಮಾಡುತ್ತೆ ಅಂತ ಹೇಳಿದ್ದಾರೆ. ಆದರೆ ಇಲ್ಲಿ ನೋಡಿದ್ರೆ ಅಧಿಕಾರಿಗಳು ಈ ಮಹಿಳೆಯ ಕಣ್ಣಲ್ಲಿ ನೀರು ಹಾಕಿಸ್ತಿದ್ದಾರೆ. ಅದಕ್ಕೆ ಹೇಳಿದ್ದು ದೇವರು ಕೊಟ್ಟರು ಪೂಜಾರಿ ಕೊಡ್ತಿಲ್ಲ ಅಂತ. ಇನ್ನಾದ್ರೂ ಕ್ಷೇತ್ರದ ಜನಪ್ರತಿನಿಧಿಗಳಾಗಿರೋ TD ರಾಜೇಗೌಡ್ರೆ, ಈ ಮಹಿಳೆಯ ಕಷ್ಟಕ್ಕೆ ಅಧಿಕಾರಿಗಳು ಸ್ಪಂದಿಸ್ತಾ ಇಲ್ಲ, ನೀವಾದ್ರೂ ಸ್ಪಂದಿಸಿ ಅನ್ನೋ ವಿನಮ್ರ ಮನವಿಯನ್ನ public impact ಮಾಡ್ತಾ ಇದೆ. ಅಷ್ಟಕ್ಕೂ ಮನೆ ಪರಿಸ್ಥಿತಿ ಹೇಗಿದೆ, ಆ ತಾಯಿ ಏನಂತಾರೆ, ಸ್ಥಳೀಯರು ಏನ್ ಹೇಳ್ತಾರೆ, ಬನ್ನಿ ನೋಡೋಣ.
ಏನು ಸಮಸ್ಯೆ ಆಗಿದೆ ಅಂತೇಳಿ ಯಾಕೆ ಕಣ್ಣೀರು ಹಾಕ್ತಾ ಇದ್ದೀರಿ?
ಸಮಸ್ಯೆ ಅಂದರೆ ಮನೆಯೆಲ್ಲ ಬಿದ್ದು ಹೋಯ್ತು, ಹಂಗಾಗಿ ನನಗೆ ಭಾಳ ಸಮಸ್ಯೆ ಆಗಿದೆ ಅಷ್ಟೇ. ಯಾರೂ ಇಲ್ಲ ನನಗೆ, ಮಕ್ಕಳಿಲ್ಲ, ಗಂಡ ಇಲ್ಲ, ಯಾರೂ ಇಲ್ಲ, ನಾನೊಬ್ಬಳೇ ಇರೋದು.
ಅಳ್ಬೇಡಿ ಅಳ್ಬೇಡಿ, ಹೇಳಿ ಹೇಳಿ ಅಮ್ಮ, ಆಯಿತು.
ನಾವು ಮಾತಾಡಿ ಅಭ್ಯಾಸ ಇಲ್ಲ, ಸರ್ವೀಸ್ ಇಲ್ಲ, ಹಾಗಾಗಿ ಒಂಥರ ಇದಾಗ್ತದೆ ಅಷ್ಟೇ.
ಕಣ್ಣಿನ ಸಮಸ್ಯೆ ಕೂಡ ಇದೆಯಾ ನಿಮಗೆ?
ಹೌದು, ಕಣ್ಣಿಂದು ಸ್ವಲ್ಪ ಒಂಥರ ನೋವು ಉಂಟು ಈಗ ಒಂಥರ. ಒಂದೊಂದು ಸತಿ ಜಾಸ್ತಿ ಉಂಟು, ಒಂದು ಸತಿ ಕಡಿಮೆ ಇರ್ತದೆ. ಹಾಗಾಗಿ ಇಲ್ಲೇ ಇದು ಮಾಡ್ಕೊಂಡು ಇದ್ದೀನಿ ನಾನು.
ಈ ಮಳೆಗಾಲದಲ್ಲಿ ಆಗಿದ್ದ?
ಹಾಂ, ಮಳೆಗಾಲದಲ್ಲಿ ಆಗಿದ್ದೆ. ಲಾಸ್ಟ್ ಮಳೆ ಜೋರು ಬರ್ತಾನೆ ಎಲ್ಲ ಉದುರಿ ಮಾಡೆಲ್ಲ ಬಿದ್ದು ಹೋಗಿದ್ದು. ಹಾಗಾಗಿ ನಾ ಮನೆಯಲ್ಲೇ ಇದ್ದೆ, ಮಾಡಿ ಬೀಳಷ್ಟೇ 9 ಗಂಟೆ ಸರಿ ಬೆಳಿಗ್ಗೆ ಮಾಡಿ ಬಿದ್ಕೊಂಡು ನಾವು ಹೊರಗಡೆ ಓಡಿ ಬಂದೆ. ಆಮೇಲೆ ಎಂತದಂತ ನಮ್ಮ ಭಾವ ಇಲ್ಲಿ ಪೂಜೆ ಮಾಡ್ತಿದ್ರು, ಕೇಳಿದ್ರು ಅವಾಗ. ಮತ್ತು ಮಾಡಿ ಬಿತ್ತು ಅಂತ ಹೇಳಿ ಹೊರಗಡೆ ಓಡಿ ಬಂದೆ ನಾನು. ಮತ್ತು ಅದ್ರ ಮೇಲೆ ಮತ್ತೊಂದು ದಿನ ಸಹ ಸುಮಾರು ಬಿತ್ತು ಮಾಡು. ಆಮೇಲೆ ಮತ್ತೆ ಹೊರಗಡೆ ಜಗಲಿ ಮೇಲೆ ಅಡುಗೆ ಮಾಡ್ತಾಯಿದ್ದಿದ್ದು.
ಹೇಳಿ, ಲೆಟರ್ ಪತ್ರ ಎಲ್ಲ ಕೊಟ್ಟಿದ್ದೀರಾ ಹಿಂಗಾಗಿದೆ ಅಂತ?
ಹೌದು ಹೌದು, ಎಲ್ಲ ಕೊಟ್ಟು ಇದು ಅರ್ಜಿ ಎಲ್ಲ ಆಮೇಲೆ ಎಲ್ಲ ಅರ್ಜಿ ಕೊಟ್ಟಿದ್ದೆ. ಆಮೇಲೆ ಶೃಂಗೇರಿ
ಇವತ್ತು ಆಫೀಸಿಗೆ ಕಚೇರಿಗೆ ಹೋಗಿದ್ರಿ?
ಹೋಗಿದ್ದೆ.
ಸಿಗ್ಲಿಲ್ಲ ಯಾರು?
ಇಲ್ಲ ಇಲ್ಲ, ಸಿಕ್ಕಲ್ಲ ಇವತ್ತು ಯಾರು.
ಈಗ ನಿಮ್ಮ ಮನೆಯವರು ಯಾವಾಗ ಇದಾಗಿ ಡೆತ್ ಆಗಿ?
ಅವರೊಂದು 4 ವರ್ಷ ಆತು ಈಗ.
ಏನಾಗಿತ್ತು?
ಅವರು ಎಷ್ಟೋ ಆಗಿದ್ದು.
ನೀವೊಬ್ಬರೇ ಇರುವಂಥದ್ದು?
ಹಾಂ ಹೌದು.
ಮಕ್ಕಳಿಲ್ಲ?
ಇಲ್ಲ.
ಈ ಒಂದೇ ಮನೆಯಲ್ಲಿ ಜೀವನನ ಮಾಡ್ತಾ ಇದ್ದೀರಿ?
ಹಾಂ ಹೌದು, ಒಂದೇ ಮನೆ, ನಾವು ಒಬ್ಬಳೇ ಇರೋದು ಈಗ, ಇಲ್ಲೇ ಜೀವನ ಮಾಡ್ತಿದ್ದೀನಿ.
ಏನು ಕೇಳ್ಕೊಳ್ತೀರಿ ಈಗ? ನಿಮಗೆ ಏನಾಗಬೇಕು ಅಂತ ಕೇಳ್ಕೊಳ್ತೀರಿ?
ಕಟ್ಕೊಟ್ರು ಒಳ್ಳೇದೇ. ಹೌದು.
ಇಲ್ಲಾಂದರೆ ಈ ಮನೇಲೇ ಇರಬೇಕಾಗುತ್ತೆ.
ಹಾಂ, ಈ ಮನೇಲಿದ್ರೆ ಈ ವರ್ಷ ಅಡಿ ಆಗ್ತದೆ, ಇಲ್ಲೇ ಬೀಳೋದೇ. ಹೌದು ಹೌದು, ಅದೇ.
ಸರಿ, ಏನು ಸಮಸ್ಯೆ ಆಗಿದೆ?
ಸರ್, ನಾನು ಮೀಗ ಗ್ರಾಮದ ಶ್ರೀನಿವಾಸ್ ಶೆಟ್ಟಿಯಿಂದ, ಅವ್ರ ಮಗ ಶಿವಕುಮಾರ್ ಶೆಟ್ಟಿಯಿಂದ ನಮ್ಮ ತುಂಬ ವರ್ಷಗಳಿಂದ ಪರಿಚಯ. ಇವ್ರ ತಂದೆ ಇವರ ಗಂಡ 4 ವರ್ಷದ ಹಿಂದೆ ಡೆತ್ ಆದರು ಸ್ಟ್ರೋಕ್ ಆಗಿ. ಇವ್ರಿಗೆ ಮಕ್ಕಳಿಲ್ಲ. ಅವರು ಮತ್ತೆ ST category ಬರುತ್ತೆ ಅವ್ರದ್ದು, ಆ ಮರಾಠಿ ನಾಯಕರು. ಹಾಗಾಗಿ ಎಲ್ಲ ಅನುದಾನ ಕೊಡುವಂಥದ್ದಿದ್ದರೂ ಕೊಡ್ತಾ ಇಲ್ಲ. ಏನು ಎಂತ ಅಂತ ಗೊತ್ತಿಲ್ಲ. ಯಾಕೆಂದರೆ ಇವತ್ತೆಲ್ಲ ಹೆಚ್ಚಾಗಿ ರಾಜಕಾರಣಿಗಳು ನನ್ನ ಈ ಮನೇಲಿ ಎಷ್ಟು ಓಟ್ ಇದೆ, ನನಗೇನು ಸಿಗ್ತದೆ, ಅಧಿಕಾರಿಗಳು ಸಹ ಹಾಗೆ ನನಗೇನು ಸಿಗ್ತದೆ ಅಂತಲೇ ನೋಡೋದು ಹೊರತಾಗಿ ಜನಸಾಮಾನ್ಯರಿಗೆ ಉಪಕಾರ ಆಗ್ತಾಯಿಲ್ಲ. ಇವತ್ತೊಂದು ತಾಲೂಕು ಆಫೀಸ್ ಕೆಲ್ಸಕ್ಕೆ ಹೋದರೂ ನೀವು 10 ಸಲ ಓಡಾಡಬೇಕು ಹೊರತಾಗಿ ಒಂದು ಸಲಕ್ಕೆ ಆಗುವಂಥದ್ದಲ್ಲ. ಹಾಗೆ ಇವರು ಅರ್ಜಿ ಕೊಟ್ಟರು ಸಹ ಮಳೆಗಾಲ ಕಳೆದು ಇಷ್ಟು ಟೈಮ್ ಆಯಿತು, ಎಲ್ಲೆಲ್ಲೋ ಹೊರಗಡೆ ಈಗ ನಿರ್ಗತಿಕರಿಗೆ ಸೈಟು ಕಟ್ಟಿ ಕೊಡ್ತಿದ್ದಾರೆ. ಇವ್ರು ಹೇಳ್ತಿರೋದೇನು, ಅನುದಾನ ಕೊಟ್ಟರೆ ಯಾರನ್ನಾರು ಹಿಡಿದು ದಮ್ಮಯ್ಯ ಹಾಕಿದ್ರು ಮಾಡಿಸ್ತೀನಿ, ಒಂದು ಅನುದಾನ ಕೊಡಿ ಅಂತ ಹೇಳ್ತಾ ಇದ್ದಾರೆ ಹೊರತಾಗಿ ಇವ್ರು ಬೇರೆ ಏನೂ ಪ್ರೆಷರ್ ಹಾಕಲಿಲ್ಲ. ಇರೋದು ಒಂದು ಹೆಣ್ಣು ಅವರೊಬ್ಬರೇ ಇರೋದು, ಅವ್ರಿಗೆ ಬ್ಯಾಕ್ಗ್ರೌಂಡಾಗಿ ಯಾರೂ ಸಪೋರ್ಟ್ ಆಗಿ ಇಲ್ಲ ಈಗ ಹೆಚ್ಚಾಗಿ. ಅಲ್ಲ, ಅವ್ರವ್ರದ್ದೇ ಸಮಸ್ಯೆಗಳಿರುತ್ತೆ, ಬೇರೆಯವ್ರು ಬರಲಿಕ್ಕೆ ಹೇಗಾಗ್ತದೆ? ಅವ್ರು ಹೋಗಿ ಅರ್ಜಿಗಳು ಕೊಟ್ಟು ಒಂದು ಸಲ ಕೊಟ್ಟರು ಅದೇ ಅರ್ಜಿ ಸರ್, 10 ಸಲ ಕೊಟ್ಟರು ಅದೇ ಅರ್ಜಿ ಮಾಡುವಂಥ ಮನಸ್ಸಿದ್ರೆ ಎಲ್ಲದೂ ಮಾಡ್ಬೋದು. ಮಾಡಲಿಲ್ಲ. ಈಗ ಇನ್ನು ನೆಕ್ಸ್ಟ್ ಮಳೆಗಾಲ ಬಂದು ಬಿದ್ದು ಏನಾದರೂ ಆದರೆ ಅದಕ್ಕೆ ಮಾತ್ರ ಅವ್ರು ಬಂದು ಫೋಟೋ ಶೂಟ್ ಮಾಡಿ ಹೋಗ್ತಾರೆ ಅಷ್ಟೇ. ಇವತ್ತು ಯಾವುದೇ ಕೆಲಸಗಳಾಗಬೇಕು ಅನ್ನೋದಿಲ್ಲ, ಅನುದಾನ ಕೊಡಬೇಕು ಅನ್ನೋದಿಲ್ಲ. ಏನಾದರೂ ಅನುದಾನಗಳನ್ನ ಇನ್ನೂ ಅವ್ರು ಬಿಡುಗಡೆ ಮಾಡಲಿಲ್ಲ ಅಂದರೆ ಎಲ್ಲ ಗ್ರಾಮಸ್ಥರು ಸೇರಿ ಒಂದು ಹೋರಾಟ ಮಾಡಿ ಆದರೂ ಕಟ್ಟಿಕೊಡ್ಬೇಕು. ಇಲ್ಲ ಅಂದರೆ ಅವರು ನಮಗೊಂದು ಲೆಟ್ರಲ್ಲಿ ಕೊಡಲಿ, ನಮ್ಮ ಹತ್ರ ಆಗೋದಿಲ್ಲ, ನಮ್ಮ ಯಾವ ಸರ್ಕಾರ ಬಂದರೂ ನಾವು ಬಡವರಿಗೆ ಉಪಕಾರ ಇಲ್ಲ ಅಂತಾದರೆ ಎಲ್ಲ ಯೂತ್ಸ್ಗಳು ಗ್ರಾಮಸ್ಥರು ಸೇರಿ ಎಲ್ಲ ಒಂದು ಸ್ವಲ್ಪ ಕಲೆಕ್ಷನ್ ಮಾಡ್ತೀವಿ ಸರ್. ಈಗ ಎಲ್ಲ ಆಗಲ್ಲ ಅಂತ ಬರ್ಕೊಡ್ಲಿ, ಆಗಿಲ್ಲ ಅಂತಾದರೆ ನಾವು ಎಲ್ಲರೂ ಒಟ್ಟು ಮಾಡಿ, ಎಲ್ಲರೂ ಕೂಲಿ ಮಾಡಿ ತಿನ್ನೋರೇ ಹೆಚ್ಚಾಗಿರೋದು, ಅಂಥದ್ರಲ್ಲಿ ಎಲ್ಲರ ಹತ್ರ ಒಟ್ಟು ಮಾಡಿ ಸ್ವಲ್ಪ ಸ್ವಲ್ಪ ಅವರೊಂದು ಕೂರ್ಲಿಕ್ಕೆ ಆಗುವಷ್ಟು ಏನು ಬೇಕು ವ್ಯವಸ್ಥೆ ಮಾಡ್ತೀವಿ ಸರ್.
ನಮ್ಮ ಕೈಲಿ ಆಗಲ್ಲ
ಆದರೆ ಅವ್ರು ಲೆಟ್ರಲ್ಲಿ ಬರ್ಕೊಡ್ಬೇಕು ನಮಗೆ, ನಮ್ಮ ಹತ್ರ ಯಾವುದು ಸಾಧ್ಯ ಇಲ್ಲ ಅಂತ. ಹೌದು,
ಅಟ್ಲೀಸ್ಟ್ ನೀವೆಲ್ಲ ನೋಡ್ತಾ ಇದ್ದೀರಿ, ಕಷ್ಟದಲ್ಲೇ ಜೀವನ ಮಾಡ್ತಾ.
ತುಂಬ ವರ್ಷದಿಂದ ನೋಡ್ತಾ ಇದ್ದೀವಿ ಹೌದೌದು, ಪ್ರತಿ ತಿಂಗಳು ಅವ್ರದ್ದು ಗಂಡ ಡೆತ್ ಆಗಿರೋದ್ರಿಂದ ಮಾಶಾಸನ ಬರುತ್ತೆ, ಅದ್ರದಿಂದ 800 ಏನೋ.
800 ರೂಪಾಯಿ
ಆಮೇಲೆ ಸಣ್ಣ ಪುಟ್ಟ ಇಲ್ಲಿ ಕಾಣುತ್ತಲ್ಲ ಸರ್, ಒಂದು 5-6 ಅಡಿಕೆ ಮರ, 10 ಅಡಿಕೆ ಮರ, ಎಷ್ಟು ಸಾಧ್ಯ ಅದು? ಅದರಿಂದನೇ ಜೀವನ ಹೋಗಬೇಕು ಹೊರತಾಗಿ ಮತ್ತೆ ಯಾವುದೂ ಅನುದಾನಗಳಿಲ್ಲ ಅವರಿಗೆ. ಮತ್ತೆ ಕಣ್ಣು ಸಮೇತ ಸ್ವಲ್ಪ ವೀಕ್ ಇದೆ, ಅದನ್ನ ಹೇಳಬೇಕು ಅನ್ನೋದಿಲ್ಲ, ಯಾರು ನೋಡಿದ್ರು ಗೊತ್ತಾಗ್ತದೆ. ಮನೆ ಪರಿಸ್ಥಿತಿ ಎದುರುಗಡೆ ಮಾತ್ರ 4 ಹಂಚು ಮಾತ್ರ ಉಳಿದಿದ್ದು, ಹಿಂದ್ಗಡೆ ಪೂರ ಜಖಮ್ ಆಗಿದೆ. ಅದು ಸಣ್ಣ ಮಗಳನ್ನ ಒಂದು ಮಗುನ ಕರ್ಕೊಂಬಂದು ತೋರಿಸಿದ್ರು ಈ ಮನೆ ವಾಸಕ್ಕೆ ಯೋಗ್ಯ ಇಲ್ಲ ಅಂತ ಬರ್ಕೊಡ್ಬೋದು. ಇಂಜಿನಿಯರ್ ಅವರು ಏನು ಮಾಡ್ತಿದ್ದಾರೆ, ಅಧಿಕಾರಿಗಳು ಏನು ಮಾಡ್ತಿದ್ದಾರೆ ಗೊತ್ತಿಲ್ಲ. ಇವತ್ತು ಹೇಗೆ ಅಂದರೆ ಅಡ್ಜಸ್ಟ್ಮೆಂಟ್ ರಾಜಕಾರಣ, ನಾವು ಪಕ್ಷದ ಪರ ಯಾವುದೂ ಹೇಳೋದಿಲ್ಲ, ಎಲ್ಲ ಪಕ್ಷದವ್ರದ್ದು ಇದೇ ಥರ. ಯಾಕೆಂದರೆ ಇಲ್ಲಿ ಕಣ್ಣಿಗೆ ಕಾಣ್ತಿದೆ, ಬಡವರಿಗೆ ಯಾವುದೇ ಥರದ ಉಪಕಾರ ಇಲ್ಲ ಅಂತ ಆಗಿದೆ. ಹಾಗಾಗಿ ಮುಂದೆ ಯಾವ ಥರ ಆಗತ್ತೆ ನೋಡೋಣ ಸರ್. ನೀವೊಂದು ಪ್ರಯತ್ನ ಮಾಡ್ತಿದ್ದೀರಾ, ಇದಕ್ಕೊಂದಾದರೂ ಆ ಫಲ ಸಿಗುತ್ತಾ? ರಾಜಕಾರಣಿಗಳಿಗೆ, ಅಧಿಕಾರಿಗಳಿಗೆ ಒಂದು ಸ್ವಲ್ಪ ಕಣ್ಣು ಇನ್ನಾದರೂ ಒಂದು ಸ್ವಲ್ಪ ತೆರೆಯುತ್ತಾ ಅಂತ ನೋಡೋಣ ಅಂತ ಕಾಯ್ತಾ ಇದ್ದೀವಿ ಸರ್.
ಜೀನಿ ಸ್ಲಿಮ್ ತಗೊಳಕ್ಕೆ ಸ್ಟಾರ್ಟ್ ಮಾಡಿದ್ನು, ಅವಾಗ ಮಂತ್ಲಿ ಪೀರಿಯಡ್ಸ್ ಆಗ್ತಾ ಇದ್ದೀನಿ.
PCOD problem normal ಆಗಿದೆ, ಥೈರಾಯ್ಡ್ ನಾರ್ಮಲ್ ಆಗಿದೆ.
ಪೀರಿಯಡ್ಸ್ ಎಲ್ಲ 6 ಮಂತ್ ಆದರೂ ಆಗ್ತಾ ಇದ್ದಿಲ್ಲ, ಇವಾಗ ರೆಗ್ಯುಲರ್ ಪೀರಿಯಡ್ಸ್ ಆಗ್ತಾ ಇದೆ.
ಜೀನಿ ಸ್ಲಿಮ್ ನ ಯೂಸ್ ಮಾಡಿ 8 ತಿಂಗಳಲ್ಲಿ 55 ಕೆಜಿ ಸಣ್ಣ ಆಗಿದ್ದಾರೆ.
ಜೀನಿ ಸ್ಲಿಮ್ ತಗೊಳ್ಳಿ, ಬೇಗ ಸಣ್ಣ ಆಗ್ತೀರಾ, ಫ್ಯಾಟ್ ಲಾಸ್ ಆಗ್ತದೆ.
ಜೀನಿ ಸ್ಲಿಮ್ ನ ಯೂಸ್ ಮಾಡಿ 100% ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ಸಣ್ಣ ಆಗ್ತೀರಾ.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ Public impact ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ ಪಬ್ಲಿಕ್ ಇಂಪ್ಯಾಕ್ಟ್ ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ 9606037450 ಅಥವಾ 9353224116.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.